ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ, ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೇನೆ. ನಿನ್ನೆ ದಿನ ದಶಾ ಪದ್ಧತಿಯನ್ನು, ದಶವನ್ನು ತೆಗೆಯೋದು ಹೇಗೆ ಅಂತ ತೋರಿಸಿದ್ದೆ. ಈ ದಿನ ಭುಕ್ತಿಗಳನ್ನು ತೆಗೆಯೋದು ಹೇಗೆ ಅಂತೇಳಿ ತೋರಿಸ್ತೀನಿ. ಭುಕ್ತಿಗಳನ್ನು ತೆಗೆಯೋದು ಭಾಳಷ್ಟು ಸರಳ. ದಶ ತೆಗೆಯೋದು ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಭುಕ್ತಿಯನ್ನು ಅತ್ಯಂತ ಸರಳವಾಗಿ ತೆಗಿಬೋದು. ಯಾವ ರೀತಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ದಶಗಳ ಅವಧಿ ಫಿಕ್ಸ್ ಆಗಿರುತ್ತೆ. ಗುರುದಶೆ 16 ವರ್ಷ, ಶನಿ ದಶೆ 19 ವರ್ಷ, ಬುಧ ದಶೆ 17, ಕೇತು 7, ಶುಕ್ರ 20, ರವಿ 6, ಚಂದ್ರ 10, ಮಂಗಳ 7, ರಾಹು 18 ವರ್ಷ ಇರುತ್ತೆ. ಗುರುದಶ ಗುರುಭುಕ್ತಿಯನ್ನು ನಿನ್ನೆ ದಿನ ನಾನು ಹೇಳಿದ್ದೆ. ಈಗ ಶನಿ ಭುಕ್ತಿ, ಗುರುದಶೆಯಲ್ಲಿ ಶನಿ ಭುಕ್ತಿ ಎಷ್ಟು ಅವಧಿ ನಡೀತದೆ ಅಂಥೇಳಿ ನೋಡೋದಕ್ಕೆ ಈ ದಿನ ನೋಡೋಣ. ಗುರುದಶೆ ಶನಿ ಭುಕ್ತಿ ಇದನ್ನು ತೆಗಿಬೇಕಾದ್ರೆ ಅತ್ಯಂತ ಸರಳವಾದಂತಹ ಮಾರ್ಗ ಇದೆ. ಗುರುದಶೆ ತೆಗೆಯೋದಕ್ಕೆ ಕಾರಣ ಗುರುದಶೆದ ಅವಧಿ 16 ವರ್ಷ ಇಲ್ಲಿ ಬರ್ಕೋಬೇಕು. ಅದರ ನಂತರ ಇದಕ್ಕೆ 8, ಶನಿ ದಶೆಯ ಅವಧಿ ಎಷ್ಟು? 19 ವರ್ಷ, 19 ವರ್ಷ ಹಾಕಬೇಕು. ನಂತರ 8, ಇದು ಎಲ್ಲದಕ್ಕೂ ಬರುತ್ತೆ, 3 ಹಾಕ್ಕೊಳ್ಬೇಕು. ಇದಿಷ್ಟನ್ನು ಗುಣಿಸಿದಾಗ ನಮಗೆ ಸಿಗುವಂಥದ್ದು 912. ನೀವು ಇದನ್ನು ಗುಣಿಸಿದಾಗ 912 ಸಿಗುತ್ತೆ. 912 ಅಂತಂದರೆ ನೋಡಿ, ಒಂದು ವರ್ಷಕ್ಕೆ 360 ದಿವಸ ಅಂಥೇಳಿ ಲೆಕ್ಕ ತಗೋಬೇಕು. 365 ತಗೊಳ್ಬಾರ್ದು. ಇಲ್ಲಿ ಕೇವಲ 360 ವರ್ಷಗಳನ್ನು ತೆಗೆದುಕೊಂಡ್ರೆ 2 ವರ್ಷವನ್ನು ಕಳೆದುಬಿಡೋಣ. 360 360 720. 720 ಇಲ್ಲಿ ಇದರಲ್ಲಿ ಕಳೆದ್ರೆ ನಮಗೆ ಸಿಗುವಂಥದ್ದು 2, 11ರಲ್ಲಿ 2 ಹೋದರೆ 9, 8ರಲ್ಲಿ 7 ಹೋದರೆ 1. ಈಗ ಇಲ್ಲಿ 2 ವರ್ಷ ಆಯಿತು. ಈ 192ನ್ನು 30 ದಿನಗಳಿಂದ ಭಾಗ ಮಾಡೋಣ. ಭಾಗಿಸಿದರೆ ಇದು 6ರಿಂದ ಭಾಗಾಕಾರ ಆಗುತ್ತೆ, 6.4 ಬರುತ್ತೆ. ಅಲ್ಲಿಗೆ 6 ವರ್ಷ 6 ತಿಂಗಳು, 6 ತಿಂಗಳು ಬರುತ್ತೆ. 2 ವರ್ಷ 6 ತಿಂಗಳು. ಇದಿಷ್ಟಾದರೆ ಸಾಕು ನಿಮಗೆ. ಗುರುದಶ ಅವಧಿ ಇಲ್ಲಿ ಬರಿತೀನಿ. ಗುರುದಶ ಅವಧಿಯಲ್ಲಿ ಶನಿ ಭುಕ್ತಿ ಬರುವಂಥದ್ದು 2 ವರ್ಷ 6 ತಿಂಗಳು. ಇದೇ ರೀತಿ ಬುಧ ದಶೆಯದು ಕೂಡ ಮಾಡ್ಬೋದು. ಗುರುದಶ 16 ವರ್ಷ 8 ಬುಧನದ್ದು ತೆಗೆಯೋದೀಗ. ಬುಧ ದಶೆ 17 ವರ್ಷ 8 3 is equal to ಬರುವಂತಹದ್ದು 816 ದಿನಗಳು ಬರ್ತವೆ. 720 ಅಂದರೆ 2 ವರ್ಷ ಇದರಲ್ಲಿ ಕಳೆದರೆ 365ರ ತನಕ ನೀವು ಕಳಿಬೋದು ಅಷ್ಟೇ, ಅದಕ್ಕಿಂತ ಹೆಚ್ಚು ಕಳೆಯೋಕ್ಕಾಗೋದಿಲ್ಲ. 1 ವರ್ಷ ಕಳಿಬೋದು, 2 ವರ್ಷ ಕಳಿಬೋದು. ಶನಿ ಬುಧ ರಾಹು ಗ್ರಹಗಳಿಗೆ ಮಾತ್ರವೇ, ಶನಿ ಬುಧ ಶುಕ್ರ ರಾಹು ಈ ಗ್ರಹಗಳಿಗೆ ಮಾತ್ರ ನೀವು ಎರಡೆರಡು ವರ್ಷ ಕಳಿಬೋದು. ಬಾಕಿ ಎಲ್ಲ ಗ್ರಹಕ್ಕೂ ಕಡಿಮೆ ಅವಧಿ ಸಿಗುತ್ತೆ. ಹೀಗೆ ಕಳೆದಾಗ ಸಿಗುವಂಥದ್ದು 96 ದಿನಗಳು. ಅಲ್ಲಿಗೆ 2 ವರ್ಷ ಆಯಿತು. 2 ವರ್ಷ. ಈ 96 ಅಂದರೆ 3 ತಿಂಗಳು. ಬುಧ ಭುಕ್ತಿ 2 ವರ್ಷ 3 ತಿಂಗಳು. ನಿಮಗಿದು ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇದೇ ರೀತಿ ಎಲ್ಲ ಗ್ರಹಗಳಿಗೂ ನೀವು ಮಾಡಿಕೊಂಡು ಆ ದಶೆಯಲ್ಲಿ ಭುಕ್ತಿ ಎಷ್ಟು ಅವಧಿ ನಡೆಯುತ್ತೆ ಅನ್ನೋದನ್ನು ನೀವು ನಿಖರವಾಗಿ ಅತ್ಯಂತ ಸರಳವಾಗಿ ತೆಗೆಯುವಂತಹ ವಿಧಾನ ಇದು. ಯಾವುದೇ ದಶೆ ಇರಲಿ ಆ ದಶೆಯನ್ನು ಹಾಕ್ಕೊಳ್ಬೇಕು. ಇಲ್ಲಿ ಗುರುದಶೆ ಇರೋದ್ರಿಂದ ಗುರುದಶೆ ಹಾಕ್ಕೊಂಡೆ, ಬುಧ ದಶೆ ನಡೀತಾ ಇದ್ದರೆ ಬುಧ ದಶೆ ಹಾಕ್ಕೋಬೇಕು. ಮತ್ತು ಅದ್ರ ಕೆಳಗಿನ ಭುಕ್ತಿಗಳನ್ನು ಇಲ್ಲೇ ಹಾಕ್ಕೊಂಡು ಅದನ್ನು 3ರಿಂದಲೇ ಮತ್ತೆ ಗುಣಿಸ್ಕೊಳ್ತಾ ಹೋದಾಗ ನಿಮಗೆ ಭುಕ್ತಿಯ ಅವಧಿ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.